ನನಗೆ ಒಬ್ಬಳಲ್ಲಿ ಐದು ಜನ ಇದ್ದಾರೆ, ಏನಿವಾಗ ಅಂತ ದರ್ಶನ್ ಅವರು ಖಡಕ್ಕಾಗಿ ಆವಾಜನ್ನು ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಗಮನಿಸಿರ್ಬೋದು, ಇತ್ತೀಚೆಗೆ ಸಹ ದರ್ಶನ್ ಅವರು pavitra ಗೌಡ ವಿಷಯದಲ್ಲಿ ಸಾಕ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಹೀಗೆ ಸುದ್ದಿಯಲ್ಲಿರಬೇಕಾದ್ರೆ ದರ್ಶನ್ ಅವರು ಸಾಕಷ್ಟು ವಿಷಯಗಳನ್ನು ಕೂಡ ಮಾತಾಡಿದ್ದಾರೆ. ನನ್ನ ಪರ್ಸನಲ್ ವಿಷಯ ಯಾಕೆ ನೀವು ಇಷ್ಟೊಂದು ಕೆದಕ್ತೀರಾ, ನಿಮ್ಮ ನಿಮ್ಮದು ಪರ್ಸನಲ್ಗಳಿಂದ ಯಾರ್ದು ಇರೋದಿಲ್ವಾ ಅಂತಲೂ ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲ, ನನಗೆ ನನ್ನ ಸೆಲೆಬ್ರಿಟಿಗಳೇ ನನಗೆ ದೊಡ್ಡವರು, ಅವ್ರಿಗಿಂತ ಬೇರೆ ಯಾರೂ ದೊಡ್ಡವರಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಇನ್ನು pavitra ಗೌಡ ಏನು ಮಾತಾಡಿದ್ದಾರೆ ಅದ್ರ ಬಗ್ಗೆ ನನಗೆ ಇನ್ನೂ ಸ್ಪಷ್ಟನೆ ಗೊತ್ತಿಲ್ಲ. ಅದ್ರ ಬಗ್ಗೆ ಎಲ್ಲ ನಾನು ಇನ್ನೂ ಹೆಚ್ಚಿನ ವಿಚಾರಣೆ ಮಾಡಿ ನಂತರ ನಾನು ಇದ್ರ ಬಗ್ಗೆ ಸ್ಪಷ್ಟವಾಗಿ ನಾನು ಹೇಳ್ತೀನಿ. ಆದ್ರ ಮೊದಲು ನಾನು ನನ್ನ ಹೆಂಡತಿಗೆ ಆದ್ಯತೆ ಕೊಡೋದಷ್ಟು ಬಿಟ್ಟು ಅವಳು ಏನೂ ಅಲ್ಲ ಅಂತಲೂ ಕೂಡ ಈ ಮೂಲಕ ಹೇಳಿದ್ದಾರೆ. ಇನ್ನು pavitra ಗೌಡ ಇನ್ನೂ ಹೆಚ್ಚಿಗೆ ಏನಾದರೂ ಮಾತಾಡಿದ್ರೆ ಅದಕ್ಕೆ ಉತ್ತರ ನಾನು ಹೇಗೆ ಕೊಡಬೇಕು ಅಂತ ನಂಗೆ ಗೊತ್ತಿದೆ, ಹಾಗೆ ಕೊಡ್ತೀನಿ ಕೂಡ. ಅವಳು ನನಗೆ ಯಾವ ಲೆಕ್ಕನೂ ಅಲ್ಲ ಅಂತಲೂ ಕೂಡ dboss ಅವರು ಖಡಕ್ಕಾಗಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಹೌದು, pavitra ಗೌಡ ಕೂಡ ಸರಿಯಾದ ರೀತಿಯಲ್ಲಿ ಆವಾಜನ್ನು ಕೂಡ ಬಿಟ್ಟಿದ್ದಾರೆ. ಸದ್ಯ ಈಗ ದರ್ಶನ್ ಮತ್ತು pavitra ಗೌಡ ಯಾವ ಸ್ಟೆಪ್ ತೆಗೆದುಕೊಂಡಿದ್ದಾರೆ ಎಂಬ ಮಾಹಿತಿ ಇಲ್ಲ. ಸದ್ಯ ವಿಜಯಲಕ್ಷ್ಮಿ ಅವರು ಕೂಡ ಈ ಬಗ್ಗೆ ತುಂಬಾನೇ ಬೇಜಾರು ಬೇಸರದಲ್ಲಿದ್ದಾರೆ. ಹಾಗೆ pavitra ಗೌಡ ಜೊತೆ ಒಂದು ಸುತ್ತು ಮಾತಾಡಿದ್ದಾರೆ ಅಂತಲೂ ಕೂಡ ಹೇಳಲಾಗಿದೆ. ಅದೇನಾಗಿದೆ?